ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಅನ್ಯಾಯ ಮಾಡುವವನ ಮುಂದೆ ನೀವು ತಲೆ ತಗ್ಗಿಸಬಾರದು ಎನ್ನುವುದಾದರೆ ಮೊದಲು ನಿಮ್ಮ ಬಳಿ ಜ್ಞಾನವಿರಬೇಕು, ಜೊತೆಗೆ ಅತೀವವಾದ ಧೈರ್ಯ ಇರಬೇಕು. ಅನ್ಯಾಯ ಅಂದ್ರೆ ಬಲವಂತದಿಂದ ಕೆಲಸ ತಗೊಳ್ಳೋದು, ಅನುಚಿತ ವ್ಯವಹಾರ ಮಾಡೋದು, ದೌರ್ಜನ್ಯ ಮಾಡೋದು. ಮತ್ತು ಈಗಿನ ಕಾಲೊಳಗೆ ಹೆಚ್ಚಾನೆಚ್ಚು ನಡೆದಿದ್ದೇನೆಂದ್ರೆ, ಯಾವುದೇ ಒಂದು ಸರ್ಕಾರಿ ಕಚೇರಿ ಒಳಗೆ ನೀವು ಕೆಲಸಕ್ಕೆ ಹೋಗಿರ್ತೀರಿ, ಎಲ್ಲ ನಿಮ್ಮ ದಾಖಲೆ ದಾಖಲೆಗಳು ಸರಿ ಇದ್ದರೂ ಅವ್ರೇನು ಮಾಡ್ತಾರೆ, ನಿಮ್ಮ ಕೆಲಸ ತಡೆ ಹಿಡಿತಾರೆ. ಇಲ್ಲಿ ಕ ಇಲ್ಲಿಕಂದ್ರೆ ನಿಮ್ಮ ಕೆಲಸ ವಜಾಗೊಳಿಸ್ತಾರೆ. ಅದು ದುಡ್ಡಿನ ಆಮಿಷಕ್ಕಾಗಿರ್ಬೋದು, ಅದು ರಾಜಕೀಯ ಒತ್ತಡಕ್ಕಾಗಿರ್ಬೋದು, ಅಥವಾ ಅದು ಯಾವುದೇ ಒಂದು ವೈಯಕ್ತಿಕ ಕಾರಣಗಳಿಂದಿರ್ಬೋದು. ಅದು ಬಿಟ್ಟರೆ ಇನ್ನೂ ಬಹಳಷ್ಟು ಥರ ಸಮಾಜ ಒಳಗೆ ಅನ್ಯಾಯ ನಡೆಯಕತ್ತಾವ. ಯಾವಾಗ ಒಬ್ಬ ಸಾಮಾನ್ಯ ಮನುಷ್ಯ ಒಂದು ಅನ್ಯಾಯ ಎದುರಿಸ್ತಾನ, ಅವಾಗ ಅವ ಅದನ್ನು ಮೂರು ರೀತಿಯಾಗಿ ರೀತಿಯಾಗಿ ಫೇಸ್ ಮಾಡ್ತಾನೆ, ಅಥವಾ ಅದ್ರ ಮೂರು ರೀತಿಯಾಗಿ ಫೇಸ್ ಮಾಡ್ತಾನೆ. ಮೊದಲನೇದೇನೆಂದ್ರೆ ಕೈಕಾಲು ಬೀಳ್ತಾನೆ, ರಿಕ್ವೆಸ್ಟ್ ಮಾಡ್ಕೋತಾನೆ. ಅವಾಗ ಏನು ಮಾಡ್ತಾರೆ ಅವ್ರು, ಅವನಿಗೆ ರಂಬಿಸಿ ತಮ್ಗೆ ಹೆಂಗೆ ಬೇಕು ಹಂಗೆ ಮಾಡಿಸ್ಕೊಂಡು ಅವ್ನ ಕೈ ಬಿಟ್ಬಿಡ್ತಾರೆ. ಯಾಕಂದ್ರೆ ಕಟಕರ ಮನ್ಸು ಯಾವಾಗೂ ಕರ್ಗಂಗಿಲ್ಲ. ಎರಡನೇದು, ಕಾನೂನನ್ನು ತನ್ನ ಕೈಗೆ ತಗೋತಾನೆ. ಸ್ವಲ್ಪ ಮಂದಿ ಹೋಗಿ ಬೈತಾರೆ, ಸ್ವಲ್ಪ ಮಂದಿ ಒಂದು ಕೊಟ್ಟ ಬಿಡ್ತಾರೆ ಹೋಗಿ. ಯಾವ ಕ್ಷಣದೊಳಗೆ ಒಬ್ಬ ಸಾಮಾನ್ಯ ಮನುಷ್ಯ ಆ ಕಾನೂನವನ್ನು, ನಮ್ಮ ಕಾನೂನವನ್ನು ಅವ ತನ್ನ ಕೈಗೆ ತಗೋತಾನ, ಅದರದ್ದು ಮರಣೇ ಕ್ಷಣ, ಅದ್ರದ್ದು ನೆಕ್ಸ್ಟ್ ಮೂಮೆಂಟ್ ಏನಾಕೈತಿ ಅಂದ್ರೆ, ಆ ಮನುಷ್ಯ ಯಾರ ಅನ್ಯಾಯಕ್ಕೆ ಒಳಗಾಗಿರ್ತಾನ ಅವನ ಅಪರಾಧಿ ಆಗ್ಬಿಡ್ತಾನ, ಯಾರು ಅನ್ಯಾಯ ಮಾಡ್ತಿರ್ತಾರೆ ಅವ್ರು ಅಮಾಯಕರಾಗ್ಬಿಡ್ತಾರೆ. ಅದು ನಮ್ಮ ವ್ಯವಸ್ಥೆನ ಹಂಗೈತಿ, ನಮ್ಮ ಕಾನೂನು ಹಂಗೈತಿ, ಅದಕ್ಕೆ ಏನು ಮಾಡಕ್ಕೆ ಬರಂಗಿಲ್ಲ. ಮೂರನೇದು ಹೋರಾಟ ಮಾಡ್ಬೋದು. ಹೋರಾಟ ಮಾಡೋದು. ಈಗ ಹೋರಾಟ ಮಾಡೋದಂದ್ರೆ ಅದು ಅಂಬೇಡ್ಕರ್ ಅವ್ರು ಹೇಳ್ತಾರೆ. ಅದಕ್ಕೆ ಈಗ ಹೋರಾಟ ಮಾಡ್ಬೇಕಂದ್ರೆ ಅದಕ್ಕೆ ಎರಡು ಗುಣಗಳು ಬೇಕು. ಒಂದನೇದೇನು ಬೇಕ್ರಿ? ಜ್ಞಾನ ಬೇಕ. ಎರಡನೇದು ಅತೀವವಾದ ಧೈರ್ಯ ಬೇಕು. ಜ್ಞಾನ ಯಾಕೆ ಬೇಕಂದ್ರೆ ಆ ಸಿಸ್ಟಮ್, ಆ ವ್ಯವಸ್ಥೆಯನ್ನು ನೀವು ಮೊದಲು ತಿಳ್ಕೊಬೇಕು. ಅದ್ರ ವಿರುದ್ಧ ಹೋರಾಟ ಮಾಡ್ಬೇಕಂದ್ರೆ ಹೆಂಗೈತಿ, ಹೆಂಗೆ ನಡೀತೈತಿ, ಹೆಂಗಿಲ್ಲ. ಇಲ್ಲೇ ಮತ್ತೊಂದು ಮಾತು ಹೇಳ್ಬೇಕಂದ್ರೆ ಜ್ಞಾನ ಮತ್ತು ಬುದ್ಧಿವಂತಿಕೆ ನಡುವೆ ವ್ಯತ್ಯಾಸ ಐತ್ರಿ. ಈಗ ಜ್ಞಾನ ಅಂದ್ರೇನ, ಒಂದೇನಾರ ಗೋಡಿ ಕಟ್ಟೋದಿರ್ತೈತಿ ಅಂದ್ಕೋರಿ, ಆ ಗೋಡಿ ಒಳಗೆ ಹೆಂಗೆ ಮರಳು ಸಿಮೆಂಟ್ ಹೆಂಗೆ ಮಿಕ್ಸ್ ಮಾಡ್ಬೇಕು, ಇಟ್ಟಂಗಿ ಹೆಂಗೆ ಜೋಡಿಸ್ಬೇಕು, ಅದು ವಿಧಾನ ಏನೈತಿ ಅದು ಜ್ಞಾನ. ಆ ಗೋಡಿ ಈಗ ಬುದ್ಧಿವಂತಿಕೆ ಅಂದ್ರೆ ಅದು ಎಷ್ಟು ಚಂದಾಗಿ ಕಟ್ಟಬೇಕು, ಕಡಿಮೆ ಸಿಮೆಂಟ್ ಒಳಗೆ, ಕಡಿಮೆ ಇದ್ರೊಳಗೆ ಅದು ಗಟ್ಟಿಯಾಗಿ ಹೆಂಗೆ ಕಟ್ಟಬೇಕು ಅನ್ನೋದು, ಮತ್ತು ಎಷ್ಟು ಅಲಂಕಾರದಿಂದ ಕಟ್ಟೋದು, ಅಚ್ಚುಕಟ್ಟಾಗಿ ಕಟ್ಟೋದು, ಅದು ಬುದ್ಧಿವಂತಿಕೆ. ಹಿಂಗಾಗಿ ಜ್ಞಾನ ಯಾವಾಗಲೂ ಕಲಿಬೇಕಾಗ್ತೈತಿ, ಓದಬೇಕಾಗ್ತೈತಿ. ಇಲ್ಲಿಕಂದ್ರೆ ಯಾರ ಕಡೆ ಹೋಗಿ ಅದು ಟ್ರೈನಿಂಗ್ ತೊಗೋಬೇಕಾಗ್ತೈತಿ ಜ್ಞಾನಕ್ಕೋಸ್ಕರ. ಬುದ್ಧಿವಂತಿಕೆ I Q ಅಂತಾರೆ ಬುದ್ಧಿವಂತಿಕೆಗೆ, ಅದು ಹೆಚ್ಚಾನೆಚ್ಚು ಮಂದಿಗೆ ಹುಟ್ಟ ಇರ್ತೈತಿ. ಇಲ್ಲ ಅಂದ್ರೆ ಸ್ವಲ್ಪ ಬು ಸ್ವಲ್ಪ ಮಟ್ಟದ ಬುದ್ಧಿವಂತಿಕೆ ನಿಮ್ಗೆ ಅನುಭವಗಳಿಂದ ಬರ್ತೈತಿ.
ಒಂದೇದು, ನೀವು ಜ್ಞಾನ, ನೀವು ಎಲ್ಲ ತಿಳ್ಕೊಂಡ್ರಿ, ಸಿಸ್ಟಮ್ ಹೆಂಗೈತಿ, ಹಿಂಗೆ ವ್ಯವಸ್ಥೆ ನಡೀತೈತಿ. ಈಗ ಅಂಬೇಡ್ಕರ್ ಅವರು ಬರೇ ಧೈರ್ಯ ಅಂದಿಲ್ಲ, ಅತೀವವಾದ ಧೈರ್ಯ ಅಂದಾರೆ. ಯಾಕಂದ್ರೆ ಯಾವುದೇ ಒಂದು ಅನ್ಯಾಯದ ವ್ಯವಸ್ಥೆ ಇವತ್ತು ನಡ್ಯಾಕತೈತಿ ಅಂದ್ರೆ ಅದು ಒಂದೇ ದಿವಸ ಒಳಗೆ ಹುಟ್ಟಿರಂಗಿಲ್ಲ. ಅದು ಬಹಳಷ್ಟು ದಿನಗಳಿಂದ ಬಹಳಷ್ಟು ಮಂದಿ ಸೇರಿಸಿ ಆ ವ್ಯವಸ್ಥೆಯನ್ನು ವಿಕಸಿತ ಮಾಡಿರ್ತಾರೆ. ಆ ವ್ಯವಸ್ಥೆಯ ಸುತ್ತಲೂ ಒಂದು ಚಕ್ರವ್ಯೂಹ ರಚನೆ ಮಾಡಿರ್ತಾರೆ. ಆ ಚಕ್ರವ್ಯೂಹದಿಂದ ಬಹಳಷ್ಟು ಮಂದಿಗೆ ಲಾಭ ಸಿಗ್ತಿರ್ತೈತಿ. ಯಾವಾಗ ನೀವು ಆ ವ್ಯವಸ್ಥೆ ವಿರುದ್ಧ ಹೋರಾ ಆ ಅನ್ಯಾಯದ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಕ್ಕೆ ಶುರು ಮಾಡ್ತೀರಿ, ಆಗ ಏನಾಗ್ತೈತಿ? ಅದು ಚಕ್ರವ್ಯೂಹದಿಂದ ಯಾರ್ಯಾರ ಲಾಭ ಪಡಿತಿರ್ತಾರೆ, ಅವ್ರ ಅವ್ರಿಗೆ ಅವ್ರ ಲಾಭಕ್ಕೆ ಧಕ್ಕೆ ಆಗ್ತೈತಿ. ಆಗ ಅವ್ರು ಏನು ಮಾಡ್ತಾರೆ? ನಿಮ್ಮ ಮು- ವಿರುದ್ಧ ದ್ವೇಷ ಸಾಧಿಸಕ್ಕೆ ಮುಂದಾಗ್ತಾರೆ ಮತ್ತು ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾರೆ. ಆ ಷಡ್ಯಂತ್ರ ಅವ್ರು ಏನು ಮಾಡ್ತಾರಲ್ಲ, ಆ ಷಡ್ಯಂತ್ರ ಎದುರ್ಸಾಕ ನಿಮ್ಮ ಕಡೆ ಅತೀವವಾದ ಧೈರ್ಯ ಇರಬೇಕಂತ ಹೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರ್ರಿ.